ಸ್ನೇಹಿತರೆ ನಮಸ್ಕಾರ. ನಮ್ಮ ಕರ್ನಾಟಕದಲ್ಲಿ ಜಾತಿ ಗಣತಿ ಮತ್ತು ಜನಗಣತಿ ನಡೀತಾ ಇದೆ. ಭಾಳ ಎಚ್ಚರಿಕೆಯಿಂದ, ಅಂದರೆ ನಗರ ಪ್ರದೇಶದಲ್ಲಿ ಸಿಟಿಗಳಲ್ಲಿರ್ತಕ್ಕಂಥ ಜನರು, ಸಾರ್ವಜನಿಕರು ಭಾಳ ಎಚ್ಚರಿಕೆಯಿಂದ ಬಂದಿರತಕ್ಕಂಥ ವ್ಯಕ್ತಿಗಳನ್ನು ಗಮನಿಸಿ ಅವರಿಗೆ ನಿಮ್ಮ ದಾಖಲೆಗಳನ್ನು ಕೊಡಿ. ಯಾಕಂದರೆ ಶಿವಮೊಗ್ಗದಲ್ಲಿ ಒಂದು ಘಟನೆ ನಡೆದಿದೆ. ಅಲ್ಲಿ ಜಾತಿ ಗಣತಿ ಮಾಡುವ ನೆಪದಲ್ಲಿ ಒಂದು ಮನೆಗೆ ದರೋಡೆ ಮಾಡೋಕ್ಕೆ ಹೋಗಿ ಸಿಗಾಕೊಂಡಿದ್ದಾರೆ. ಅವ್ರನ್ನ ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ದಯವಿಟ್ಟು ಇದು ಹಳ್ಳಿ ಕಡೆ ನಡೆಯೋದಿಲ್ಲ. ಹಳ್ಳಿ ಕಡೆ ಯಾಕಂದರೆ ಗೊತ್ತಿರ್ತಕ್ಕಂಥ ಶಿಕ್ಷಕರು ಬರ್ತಾರೆ, ಹಳ್ಳಿ ಕಡೆ ಗೊತ್ತಿರುವವರು ಮೇಷ್ಟ್ರು ಬರ್ತಾರೆ. ಅದರಿಂದ ಸಿಟಿಯಲ್ಲಿ ನಗರ ಪ್ರದೇಶಗಳಲ್ಲಿ ಯಾರ್ಯಾರು ಬರ್ತಾರೋ ಯಾರಿಗೂ ಗೊತ್ತಿಲ್ಲ. ಅದರಿಂದ ದಯವಿಟ್ಟು ಬಹಳ ಮುನ್ನೆಚ್ಚರಿಕೆ ಕ್ರಮ ವಹಿಸಿ ಅವರ I D I D ಕಾರ್ಡ್ಗಳನ್ನು ನೀವು ಗಮನಿಸಬೇಕಾಗಿದೆ. ಅವ್ರು ನಿಜವಾಗ್ಲೂ ಜಾತಿ ಗಣಿತ ಅವರನ್ನು, ಯಾಕಂದ್ರೆ ಇವತ್ತು ಆ I D card ಮೇಲೆ ಯಾವುದೋ ಸೀಲಿಲ್ಲ, ಯಾವುದೇ ಥರ ಸೀಲುಗಳು ಕಾಣಿಸ್ತಾ ಇಲ್ಲ. ಅದರಿಂದ ದಯವಿಟ್ಟು ಗಮನಿಸಿಕೊಂಡು ನಿಮ್ಮ ದಾಖಲಾತಿಗಳನ್ನು ಅವರಿಗೆ ಕೊಡಿ. ಇಲ್ಲಿ ಮಾಡ್ತಿರೋದು ಜಾತಿ ಗಣತಿ ಮತ್ತು ಜನಗಣತಿ ಮಾತ್ರ ಇವರು ಮಾಡ್ತಿರೋದು. ಆದರೆ ನಮ್ಮ ಎಲ್ಲ ದಾಖಲೆಗಳನ್ನು ಇವರು ಅಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿ ಜಾತಿ ಗಣತಿ ಜನಗಣತಿ ಆಗುತ್ತೋ ಗೊತ್ತಿಲ್ಲ. ಇದರಿಂದ ಏನು ಲಾಭ ಇದೆ, ಏನು ನಷ್ಟ ಇದೆ ಅಂತ ದೇವರಣೆ ಗೊತ್ತಿಲ್ಲ. ಒಟ್ಟು ಸರ್ಕಾರ ನಡೆಸೋರಿಗೆ ಇದರಿಂದ ಬಹಳ ಲಾಭ ಇದೆ. ಯಾವುದೇ ಜಾತಿಗೂ ಲಾಭ ಇಲ್ಲ, ಯಾವುದೇ ಧರ್ಮಕ್ಕೂ ಲಾಭ ಇಲ್ಲ. ಇದರಿಂದ ಇದರಿಂದ ಲಾಭ ಇರೋದು ಸರ್ಕಾರ ನಡೆಸುವವರಿಗೆ. ಹೋದ ಸರ್ತಿ ಜಾತಿ ಗಣತಿ ಮಾಡಿದ್ರು ನೂರ ಇಪ್ಪತ್ತು ಕೋಟಿ ಲಾಸ್ ಆಯಿತು. ಈಗ ಇದು ಜಾತಿ ಗಣತಿ ಜನಗಣತಿ ಮಾಡ್ತಾ ಇದ್ದಾರೆ. ಇದಕ್ಕೇನೋ ನಾನ್ನೂರು ಕೋಟಿಯಂತೆ, ಈಗ ಅರವತ್ತು ಕೋಟಿ ರಿಲೀಸ್ ಮಾಡಿದಾರಂತೆ ಈ ಜಾತಿ ಗಣತಿ ಮಾಡುವವರಿಗೆ. ದಯವಿಟ್ಟು ಒಂದು ನಿಮಿಷ ವಿಡಿಯೋ ಇದೆ ಶಿವಮೊಗ್ಗದ್ದು, ನೋಡ್ಕೊಂಬನ್ನಿ. ನೋಡಿ, ಜಾತಿ ಗಣತಿ ಹೆಸರಲ್ಲಿ ಮನೆಗೆ ನುಗ್ಗಿ ದರೋಡೆ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಜಾತಿ ಮಹಿಳೆಯ ಮೇಲೆ ಹಲ್ಲೆ ಮಾಡಿ ಕಳ್ಳತನಕ್ಕೆ ಯತ್ನ ಮಾಡಿದ್ದಾರೆ. ಇದನ್ನು ಹೇಳೋರು ಕೇಳೋರು ಯಾರು? ಶಿವಮೊಗ್ಗ ಆಜಾದ್ ನಗರ ಕ್ಲರ್ಕ್ ಪೇಟೆಯಲ್ಲಿ ಇದು ಘಟನೆ ನಡೆದಿದೆ. ನಿಜವಾಗ್ಲೂ ಸ್ಥಳೀಯರ ಸಹಾಯದಿಂದ ಕೂಡಿ ಹಾಕಿದ್ದ ಮಹಿಳೆ ಇವತ್ತು ಏನಾಗಿದೆ ಅಂದರೆ ನೋಡಿ, ಸ್ಥಳೀಯರ ಸಹಾಯದಿಂದ ಕೂಡಿ ಹಾಕಿದ್ದಾಳೆ ಮಹಿಳೆಯನ್ನು. ಮತ್ತೆ ಭಾಳ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ನವೀದ್ ಅಂಡ್ ದಿಲ್ ಶಾದ್ ಎಂಬವರ ಮನೆಗೆ ನುಗ್ಗಿದ್ದ ಇಬ್ಬರು ಕಳ್ಳರು ತಸ್ಲೀಂ ಮತ್ತು ಅಸ್ಲಾಂ ಅವರನ್ನು ಪೊಲೀಸರಿಗೆ ಒಪ್ಪಿಸಿದ ಸ್ಥಳೀಯರು ಒಪ್ಪಿಸಿದ್ದಾರೆ. ದಯವಿಟ್ಟು ಜಾತಿ ಗಣತಿ ಮಾಡುವಾಗ ಎಚ್ಚರ ವಹಿಸಿ ಅಂತಂದೇಳಿ ಕೇಳ್ಕೊತೀನಿ ನಾನು ಎಲ್ಲರ ಹತ್ರನೂ. ದಯವಿಟ್ಟು ಸ್ವಲ್ಪ ಮನೆತವ ಭಾಳ ಎಚ್ಚರಿಕೆಯಿಂದ ಇರಿ, ಭಾಳ ಎಚ್ಚರಿಕೆಯಿಂದ ಅವ್ರನ್ನ ಗಮನಿಸಿ. ಅವ್ರು ನಿಜವಾಗ್ಲೂ ಜಾತಿ ಗಣತಿ ಮಾಡೋಕ್ಕೆ ಬಂದಿದ್ದಾರೋ ಜನಗಣತಿ ಮಾಡೋಕ್ಕೆ ಬಂದಿದ್ದಾರೋ ಯಾರವರು, ದಯವಿಟ್ಟು ಅವ್ರ ಹತ್ರ I D card ಇರ್ತವೆ, ಅವೆಲ್ಲ ನೋಡ್ಕೊಳ್ಳಿ ದಯವಿಟ್ಟು. ಯಾಕಂದರೆ ಯಾರೂ ಬರಲ್ಲ ಸಹಾಯಕ್ಕೆ, ಎಲ್ಲ ಮುಗಿದೋದ ಮೇಲೆ ಬಂದರೆ ಏನೂ ಪ್ರಯೋಜನ ಇಲ್ಲ. ಅದರಿಂದ ಸ್ಥಳೀಯರು ಗೊತ್ತಿರೋರು ಬಂದರೆ ಭಾಳ ಒಳ್ಳೆಯದು. ಯಾವ್ಯಾವ ಬರ್ತಾ ಇದ್ದಾವೆ, ಒಂದು I D card ನೆಟ್ಟಗಿಲ್ಲ, ಅವನು ಯಾರನ್ನೋದು ಗೊತ್ತಿಲ್ಲ, ಇಂಥವೆಲ್ಲ ನಡೀತಾ ಇದ್ದಾವೆ. ಇದು ಭಾಳ ಎಚ್ಚರಿಕೆಯಿಂದ ತಮ್ಮ ಮನೆ ಹತ್ರ ಜವಾಬ್ದಾರಿಯಿಂದ ತಮಗೆ ನೀವೇ ನೀವು ನಿಮ್ಮ ಮನೆಗೆ ನೀವೇ ಜವಾಬ್ದಾರಿ. ಯಾವ ಸರ್ಕಾರನೂ ಬರಲ್ಲ, ಯಾವ ಪೊಲೀಸ್ ಅಧಿಕಾರಿನೂ ಬರಲ್ಲ. ಅರ್ಥ ಮಾಡ್ಕೊಳ್ಳಿ, ಹುಷಾರಾಗಿ ನೋಡ್ಕೊಳ್ಳಿ.
ದಯವಿಟ್ಟು ಜನಗಳು ನಾವೆಲ್ಲ ಬಕ್ರ ಆಗಬಾರ್ದು, ನಾವು ಬುದ್ಧಿವಂತರಾಗಬೇಕಾಗಿದೆ. ಓದಿದ್ದೀವಿ, ತಿಳ್ಕೊಂಡಿದ್ದೀವಿ. ಇವತ್ತು ಇವರು ನಮ್ಮನ್ನು ಮಾತ್ರ ಗಿರಿಗಿಟ್ಲೆ ಆಡ್ತಾ ಇದ್ದಾರೆ ಹೊರತು ರಾಜಕಾರಣಿಗಳು ಅವರು ಯಾವುದೇ ಕಾರಣಕ್ಕೂ ಗಿರಿಗಿಟ್ಲೆ ಆಡುವುದಿಲ್ಲ. ನಮ್ಮನ್ನು ಎಲ್ಲರೂ ಸೇರ್ಕೊಂಡು ಬಕ್ರ ಮಾಡ್ತಾ ಇದ್ದಾರೆ, ನಮ್ಮನ್ನು ಎಲ್ಲ ಗಿರಿಗಿಟ್ಲೆ ಮಾಡ್ತಾ ಇದ್ದಾರೆ, ನಮ್ಮ ದುಡ್ಡಲ್ಲಿ ಇವರು ಮಜಾ ಮಾಡ್ತಾ ಇದ್ದಾರೆ, ನಮ್ಮ ದುಡ್ಡಲ್ಲಿ ಇವರ ಮಕ್ಕಳನ್ನು ಹೊರದೇಶದಲ್ಲಿ ಓದಿಸ್ತಾ ಇದ್ದಾರೆ. ಹೊರದೇಶದಲ್ಲಿ ಓದಿದರೂ ಕೂಡ, ದೊಡ್ಡ ದೊಡ್ಡ ಓದಿದರೂ ಕೂಡ ನಮ್ಮ ದೇಶದಲ್ಲಿ ಬಂದರೂ ಅವರ ಸೇವೆ ಏನಿಲ್ಲ. ಬಂದರೆ ಏನು ಮಾಡ್ತಾರೆ, ಅವ್ರ ಮಕ್ಕಳನ್ನ ಎಮ್ ಎಲ್ ಸಿ ಮಾಡ್ತಾರೆ, ಎಮ್ ಎಲ್ ಇ ಮಾಡ್ತಾರೆ, ಎಮ್ ಪಿ ಮಾಡ್ತಾರೆ ಅಷ್ಟೇ. ಸಾರ್ವಜನಿಕರ ಸೇವೆ ಅಂತೂ ಒಂದು ಪರ್ಸೆಂಟ್ ಇಲ್ಲ, ಸೊನ್ನೆ ಪರ್ಸೆಂಟ್ ಇಲ್ಲ, ಯಾವುದಿಲ್ಲ. ಈ ಜಾತಿ ಗಣತಿ ಮತ್ತು ಜನಗಣತಿ ಮುಗಿದ ಮೇಲೆ ಇವರ ಆಸ್ತಿ ಗಣತಿ ಮಾಡಬೇಕು, ಹಣ ಗಣತಿ ಮಾಡಬೇಕು. ಇವರು ಇವರು ಗಳಿಸಿರ್ತಕ್ಕಂಥ, ಇವರು ಹೆಂಗೆ ಗಳಿಸಿದರು, ಯಾವ ರೀತಿ ಗಳಿಸಿದರು, ಎಷ್ಟು ಕಷ್ಟ ಬಿದ್ದು ಬೆವರ ಸುರಿಸಿ ಇವರು ಈ ಹಣ ಆಸ್ತಿ ಸಂಪಾದನೆ ಮಾಡಿದ್ದಾರೆ, ಇದು ಕೂಡ ನಮ್ಮ ದೇ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಜನಗಣತಿ ಜ ಇವರು ಆಸ್ತಿ ಗಣತಿ ಆಗಬೇಕಾಗಿದೆ, ಇವ್ರದ್ದು ಹಣ ಗಣತಿ ಆಗಬೇಕಾಗಿದೆ ಆಗಿದೆ. ದಯವಿಟ್ಟು ನಮ್ಮ ಯುವಕರು, ನಮ್ಮ ರಾಜ್ಯದ ಯುವಕರು ಬದಲಾವಣೆ ಆಗಬೇಕು ಮತ್ತು ಒಗ್ಗಟ್ಟಿಂದ ಹೋರಾಟ ಮಾಡಬೇಕಾಗಿದೆ. ಇವತ್ತು ನಮ್ಮದು ಮಾತ್ರ ಇವರು ಲೆಕ್ಕ ತಗೊಂತ ಇದ್ದಾರೆ, ನಮ್ಮದು ಮಾತ್ರ ಇವರು ಲೆಕ್ಕ ತಗೊಂತ ಇದ್ದಾರೆ. ಈ ಲೆಕ್ಕ ತಗೊಂಡ್ರೆ ನಮಗೆ ಏನೇನೂ ಪ್ರಯೋಜನ ಇಲ್ಲ. ಇವ್ರು ಇನ್ನ ಇನ್ನು ತಿಂಗಳು ತಿಂಗಳ ಒಂದ್ಸತಿ ಮಾಡ್ಕೊಂಡು ಹೋದ್ರೆ ನಮಗೆ ಏನೂ ಪ್ರಯೋಜನ ಇಲ್ಲ. ಒಂದು ಪರ್ಸೆಂಟ್ ಕೂಡ ನಮಗೆ ಯಾವುದೇ ಲಾಭಗಳು ಇಲ್ಲ. ಇಂಥವು ಬೇಕಾದಷ್ಟು ಮಾಡಿದ್ದಾರೆ. ಇವ್ರು ಲಾಭ ಮಾಡ್ಕೊಂತಾರೆ, ಇವ್ರು ಗಂಟು ಮಾಡ್ಕೊಂತಾರೆ, ಇವರು ಗಂಟು ಮಾಡಿ ಕೂಡಿ ಅವ್ರ ಮಕ್ಕಳನ್ನ ಹೊರ ದೇಶದಲ್ಲಿ ಓದಿಸ್ತಾರೆ. ಅದರಿಂದ ದಯವಿಟ್ಟು ಇದರ ಜೊತೆಗೆ ಇವತ್ತೇನು ಜಾತಿ ಗಣತಿ ಜನಗಣತಿ ಜೊತೆಗೆ ಇವತ್ತು ಇವ್ರದ್ದು ಕೂಡ ಆಸ್ತಿ ಗಣತಿ ಆಗಬೇಕಾಗಿದೆ, ಹಣ ಗಣತಿ ಆಗಬೇಕಾಗಿದೆ. ಇವ್ರದ್ದು ಮಾಡಿರ್ತಕ್ಕಂಥ ಸಂಪತ್ತಿದೆಯಲ್ಲ, ಇದೂ ಕೂಡ ಇವತ್ತು ಲೆಕ್ಕ ಮಾಡಬೇಕಾಗಿದೆ. ದಯವಿಟ್ಟು ಬದಲಾವಣೆಯಾಗಿ ಇವ್ರು ಮಾಡ್ಕೊಂಡು ಇವರೆಲ್ಲ ಅವ್ರಿಗೆ ಲಾಭ ಮಾಡ್ಕೊಂತಾರೆ ಹೊರತು ನಮಗೆ ಯಾವುದೇ ಇದರಿಂದ ಲಾಭ ಇಲ್ಲ. ನಾವು ಬದಲಾವಣೆ ಮಾಡಬೇಕಾಗಿದೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ಇನ್ನು ನಾವು ನಮಗೆ ಅದು ಬೇಕು ಇದು ಬೇಕು ಅಂತಂದೇಳಿ ಲಬ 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 ಅಂತ ಬಾಯ್ ಬಡ್ಕೊತ ಇದೀವಿ. ಇವರು ಶ್ರೀಮಂತರಾಗ್ತಾ ಇದ್ದಾರೆ, ರಾಜಕಾರಣಿಗಳು ಶ್ರೀಮಂತರಾಗ್ತಾ ಇದ್ದಾರೆ, ರಾಜಕಾರಣಿಗಳು ಛೇಲೆಗಳು ಶ್ರೀಮಂತರಾಗ್ತಾ ಇದ್ದಾರೆ, ಮತ್ತು ಸರ್ಕಾರಿ ಅಧಿಕಾರಿಗಳು ಶ್ರೀಮಂತರಾಗ್ತಾ ಇದ್ದಾರೆ, ರೈತರು ರೈತರಾಗಿದ್ದಾರೆ, ಕೂಲಿ ಕಾರ್ಮಿಕರು ಕೂಲಿ ಕಾರ್ಮಿಕರಾಗಿದ್ದಾರೆ. ಬದಲಾವಣೆಯಾಗಿ ಬದಲಾವಣೆಯಾಗಿ ಇಲ್ಲಾಂದರೆ ನಮ್ಮನ್ನು ಗೂಡ್ಸ್ ಗುಂಡಾಂತರ ಮಾಡ್ತಾರೆ. ಏನಾದರೂ ಮಾಡ್ಕೊಳ್ಳಿ, ನಿಮ್ಮಿಷ್ಟ, ಹೇಳೋದು ಹೇಳಿದೀನಿ. ಆದರೆ ಬಹಳ ಎಚ್ಚರಿಕೆಯಿಂದ ಮನೆ ಹತ್ರ ಗಮನಿಸಿ ನಿಮ್ಮ ದಾಖಲಾತಿಗಳನ್ನು ಕೊಡಿ ಅಂತಂದೇಳಿ ಸಾರ್ವಜನಿಕರಲ್ಲಿ ಕೇಳ್ಕೊತದೀನಿ. ನಮಸ್ಕಾರ.